ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಂದೆಯ ಸಮಾನ ಈಶ್ವರೀಯ ಸೇವಾದಾರಿಗಳಾಗಬೇಕು. ಸಂಗಮದಲ್ಲಿ ತಂದೆ ಬಂದಿದ್ದಾರೆ ತಾವು ಮಕ್ಕಳ ಸೇವೆ ಮಾಡಲು. ಪ್ರಶ್ನೆ: ಈ ಪುರುಷೋತ್ತಮ ಸಂಗಮ ಯುಗವೇ ಎಲ್ಲದಕ್ಕಿಂತಲೂ ಶುಭ ಮತ್ತು ಕಲ್ಯಾಣಕಾರಿಯಾಗಿದೆ, ಹೇಗೆ? ಉತ್ತರ: ಈ ಸಮಯದಲ್ಲಿ ತಾವು ಮಕ್ಕಳು ಸ್ತ್ರೀ ಪುರುಷರು ಇಬ್ಬರೂ ಉತ್ತಮರಾಗುತ್ತೀರಾ. ಈ ಸಂಗಮ ಯುಗ ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿಯ ಮಧ್ಯದ ಸಮಯವಾಗಿದೆ. ಈ ಸಮಯದಲ್ಲಿಯೇ ತಂದೆ ತಾವು ಮಕ್ಕಳಿಗಾಗಿ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ತೆರೆದಿದ್ದಾರೆ. ಇಲ್ಲಿ ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಇಂತಹ ವಿಶ್ವವಿದ್ಯಾಲಯ ಪೂರ್ತಿ ಕಲ್ಪದಲ್ಲಿ ಎಂದಿಗೂ ಇರುವುದಿಲ್ಲ. ಈ ಸಮಯದಲ್ಲಿ ತಮ್ಮೆಲ್ಲರ ಸದ್ಗತಿಯಾಗುವುದು. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಇಲ್ಲಿ ಕುಳಿತು ಕುಳಿತಿದ್ದಂತೆಯೇ ಒಂದಂತೂ ತಾವು ತಂದೆಯನ್ನ ನೆನಪು ಮಾಡುತ್ತೀರಾ. ಏಕೆಂದರೆ ತಂದೆ ಪತಿತ ಪಾವನ ಆಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ ತಾವು ಪಾವನ ಸತೋಪ್ರಧಾನರಾಗುವ ಲಕ್ಷ್ಯ ಇಟ್ಟುಕೊಳ್ಳುತ್ತೀರಾ. ಈ ರೀತಿಯಲ್ಲ ಸತ್ತೋವರೆಗೂ ತಮ್ಮ ಲಕ್ಷ್ಯವಿದೆ ಎಂದು ಅಲ್ಲ, ಸತೋ ಪ್ರಧಾನರಾಗಬೇಕು. ಆದ್ದರಿಂದ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಮತ್ತೆ ಮಧುರ ಮನೆಯನ್ನು ಸಹ ನೆನಪು ಮಾಡಬೇಕು, ಏಕೆಂದರೆ ಅಲ್ಲಿ ಹೋಗಬೇಕಾಗಿದೆ. ಅನಂತರ ಆಸ್ತಿಯೂ ಸಹ ಸಿಗುತ್ತದೆ. ಆದ್ದರಿಂದ ತಮ್ಮ ಸ್ವರ್ಗಧಾಮವನ್ನು ಸಹ ನೆನಪು ಮಾಡಬೇಕು, ಏಕೆಂದರೆ ಪ್ರಾಪ್ತಿಯಾಗತ್ತೆ. ಮಕ್ಕಳು ತಿಳಿದುಕೊಂಡಿದ್ದೀರ, ನಾವು ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆಯಿಂದ ಶಿಕ್ಷಣವನ್ನು ಪಡೆದು ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ, ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಬಾಕಿ ಯಾರೆಲ್ಲ ಜೀವಾತ್ಮರಿದ್ದಾರೆ ಅವರು ಶಾಂತಿಧಾಮದಲ್ಲಿ ಹೋಗುತ್ತಾರೆ. ಮನೆಗಂತೂ ಅವಶ್ಯವಾಗಿ ಹೋಗಬೇಕು. ತಾವು ಮಕ್ಕಳಿಗೆ ಇದು ಸಹ ಗೊತ್ತಿದೆ, ಈಗ ರಾವಣ ರಾಜ್ಯವಿದೆ. ಇದರ ಹೋಲಿಕೆಯಲ್ಲಿ ಸತ್ಯಯುಗಕ್ಕೆ ಹೆಸರು ಕೊಡಲಾಗುವುದು ರಾಮರಾಜ್ಯವೆಂದು. ಎರಡು ಕಲೆಗಳು ಕಡಿಮೆ ಆಗತ್ತೆ, ಅದಕ್ಕೆ ಸೂರ್ಯವಂಶಿ, ಸತ್ಯಯುಗದಲ್ಲಿ ಸೂರ್ಯವಂಶದವರು. ನಂತರ ತ್ರೇತಾಯುಗದಲ್ಲಿ ಯಾವಾಗ ಎರಡು ಕಲೆ ಕಡಿಮೆ ಆಗತ್ತೆ ಅದಕ್ಕೆ ಚಂದ್ರವಂಶ ಅಂತ ಹೇಳಲಾಗತ್ತೆ. ಹೀಗೆ ಕೃಷಿಯನ್ನರ ಮನೆತನ ಒಂದೇ ನಡೆಯುತ್ತೆ, ಹಾಗೇನೆ ಇದು ಸಹ ಒಂದೇ ಮನೆತನ ನಡೆಯುತ್ತೆ. ಆದರೆ ಅದರಲ್ಲಿ ಸೂರ್ಯವಂಶಿ ಚಂದ್ರವಂಶಿಯವರು ಇರುತ್ತಾರೆ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ.
ತಂದೆ ಕುಳಿತು ತಿಳಿಸುತ್ತಾರೆ, ಇದಕ್ಕೆ ಜ್ಞಾನ ಎಂದು ಹೇಳಲಾಗುವುದು. ಸ್ವರ್ಗ ಸ್ಥಾಪನೆ ಆಯಿತೆಂದರೆ ಜ್ಞಾನದ ಅಗತ್ಯ ಇರುವುದಿಲ್ಲ. ಈ ಜ್ಞಾನ ತಾವು ಮಕ್ಕಳಿಗೆ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಂದೆ ಕೊಡುತ್ತಾರೆ. ಸೇವಾ ಕೇಂದ್ರಗಳಲ್ಲಿ ಅಥವಾ ಮ್ಯೂಸಿಯಂನಲ್ಲಿ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಅವಶ್ಯವಾಗಿ ಬರೆಯಬೇಕು. ಸಹೋದರ ಸಹೋದರಿಯರೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯ ಒಂದೇ ಬಾರಿ ಬರುತ್ತದೆ. ಪುರುಷೋತ್ತಮ ಸಂಗಮ ಯುಗದ ಅರ್ಥವನ್ನು ಸಹ ತಿಳಿದುಕೊಂಡಿಲ್ಲ ಅಂದಾಗ ಇದನ್ನು ಬರೆಯಬೇಕು. ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿಯ ಸಮಯ ಸಂಗಮವಾಗಿದೆ. ಅಂದಾಗ ಸಂಗಮ ಯುಗ ಎಲ್ಲದಕ್ಕಿಂತಲೂ ಶುಭ ಮತ್ತು ಕಲ್ಯಾಣಕಾರಿಯಾಗಿದೆ. ತಂದೆಯೂ ಸಹ ಹೇಳುತ್ತಾರೆ, ನಾನು ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಬರುತ್ತೇನೆ. ಅಂದಾಗ ಸಂಗಮ ಯುಗದ ಅರ್ಥವನ್ನು ಸಹ ತಿಳಿಸಬೇಕು. ವೇಶ್ಯಾಲಯದ ಅಂತ್ಯ, ಶಿವಾಲಯದ ಆದಿ, ಇದಕ್ಕೆ ಹೇಳಲಾಗತ್ತೆ ಪುರುಷೋತ್ತಮ ಸಂಗಮ ಯುಗ ಎಂದು. ಇಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ, ಅಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿರುತ್ತಾರೆ. ಅಂದಾಗ ಅವಶ್ಯವಾಗಿ ಉತ್ತಮರು ಅಂತ ನಿರ್ವಿಕಾರಿಗಳಿಗೆ ಹೇಳಲಾಗತ್ತೆ. ಪುರುಷ ಮತ್ತು ಸ್ತ್ರೀ ಇಬ್ಬರೂ ಉತ್ತಮರಾಗುತ್ತಾರೆ, ಆದ್ದರಿಂದ ಹೆಸರೇ ಇದೆ ಪುರುಷೋತ್ತಮ. ಈ ಮಾತುಗಳ ಬಗ್ಗೆ ತಂದೆ ಮತ್ತು ತಾವು ಮಕ್ಕಳ ವಿನಃ ಮತ್ತಾರೂ ಸಹ ತಿಳಿದುಕೊಂಡಿಲ್ಲ. ಇದು ಸಂಗಮ ಯುಗವಾಗಿದೆ. ಯಾರ ವಿಚಾರದಲ್ಲಿಯೂ ಕೂಡ ಬರುವುದಿಲ್ಲ ಪುರುಷೋತ್ತಮ ಸಂಗಮ ಯುಗ ಯಾವಾಗ ಆಗುವುದೆಂದು. ಈಗ ತಂದೆ ಬಂದಿದ್ದಾರೆ, ಮನುಷ್ಯ ಸೃಷ್ಟಿಯ ಬೀಜರೂಪವಾಗಿದ್ದಾರೆ ತಂದೆ. ಅವರಿಗೆ ಅಷ್ಟು ಮಹಿಮೆ ಇದೆ. ತಂದೆ ಜ್ಞಾನಸಾಗರ, ಆನಂದ ಸಾಗರ, ಪತಿತ ಪಾವನ ಆಗಿದ್ದಾರೆ. ಜ್ಞಾನದಿಂದ ಸದ್ಗತಿಯಾಗುವುದು. ಈ ರೀತಿ ತಾವು ಎಂದಿಗೂ ಹೇಳುವುದಿಲ್ಲ ಭಕ್ತಿಯಿಂದ ಸದ್ಗತಿಯಾಗುವುದೆಂದು. ಜ್ಞಾನದಿಂದ ಸದ್ಗತಿಯಾಗುವುದು ಮತ್ತೆ ಸದ್ಗತಿಯು ಕೂಡ ಸತ್ಯಯುಗದಲ್ಲಾಗುವುದು. ಅಂದಾಗ ಅವಶ್ಯವಾಗಿ ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿಯ ಸಂಗಮ ಯುಗದಲ್ಲಿ ತಂದೆ ಬರುತ್ತಾರೆ. ಎಷ್ಟು ಕ್ಲಿಯರ್ ಮಾಡಿ ತಂದೆ ತಿಳಿಸುತ್ತಾರೆ. ಹೊಸಬರು ಸಹ ಬರುತ್ತಾರೆ, ಹೇಗೆ ಕಲ್ಪ ಕಲ್ಪವೂ ಬರು ಬಂದಿದ್ದರು ಹಾಗೆಯೇ. ರಾಜಧಾನಿ ಈ ರೀತಿಯ ಸ್ಥಾಪನೆಯಾಗುವುದು. ತಾವು ಮಕ್ಕಳಿಗೆ ಗೊತ್ತಿದೆ, ನಾವು ಸತ್ಯ ಸತ್ಯವಾಗಿಯೂ ಕೂಡ ಈಶ್ವರಿಯ ಸೇವಾದಾರಿಗಳಾಗಿದ್ದೇವೆ. ಒಬ್ಬರಿಗೆ ಓದಿಸಲ್ಲ ಅಲ್ವಾ ತಂದೆ? ಒಬ್ಬರಿಗೆ ತಂದೆ ಓದಿಸಿದ್ರು, ಅನಂತರ ಇವರ ಮೂಲಕ ತಾವು ಓದಿ ಅನ್ಯರಿಗೆ ಓದಿಸುತ್ತೀರಾ. ಆದ್ದರಿಂದಲೇ ಇಲ್ಲಿ ದೊಡ್ಡ ವಿಶ್ವವಿದ್ಯಾಲಯವನ್ನು ತೆರೆಯಬೇಕಾಯಿತು. ಪೂರ್ತಿ ಪ್ರಪಂಚದಲ್ಲಿ ಬೇರೆ ಯಾವುದೇ ವಿಶ್ವವಿದ್ಯಾಲಯ ಇಲ್ಲ.
ಪ್ರಪಂಚದಲ್ಲಿ ಯಾರು ತಿಳ್ಕೊಂಡೂ ಇಲ್ಲ ಈಶ್ವರೀಯ ವಿಶ್ವವಿದ್ಯಾಲಯವೂ ಕೂಡ ಇರುತ್ತೆ ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಗೀತೆಯ ಭಗವಂತ ಶಿವ ತಂದೆ ಬಂದು ಈ ವಿಶ್ವವಿದ್ಯಾಲಯವನ್ನ ಓಪನ್ ಮಾಡಿದ್ದಾರೆ. ಹೊಸ ಪ್ರಪಂಚದ ಮಾಲೀಕರು ದೇವಿ ದೇವತೆಗಳನ್ನ ಮಾಡುತ್ತಾರೆ. ಈ ಸಮಯದಲ್ಲಿ ಆತ್ಮ ಏನು ತಮೋ ಪ್ರಧಾನವಾಗಿದೆ, ಅನಂತರ ಸತೋ ಪ್ರಧಾನ ಆಗಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಬಲೆ ಕೆಲವರು ಕುಮಾರರು ಪವಿತ್ರವಾಗಿರ್ತಾರೆ, ಕುಮಾರಿಯರು ಪವಿತ್ರವಾಗಿರ್ತಾರೆ, ಸನ್ಯಾಸಿಗಳು ಪವಿತ್ರವಾಗಿರ್ತಾರೆ. ಆದರೆ ಈ ಕಾಲದಲ್ಲಿ ಆ ಒಂದು ಪವಿತ್ರತೆ ಇಲ್ಲ. ಮೊಟ್ಟ ಮೊದಲು ಯಾವಾಗ ಆತ್ಮರು ಬರ್ತಾರೆ ಪವಿತ್ರವಾಗಿ ಇರುತ್ತಾರೆ, ನಂತರ ಅಪವಿತ್ರರಾಗುತ್ತಾರೆ. ಏಕೆಂದರೆ ತಮಗೆ ಗೊತ್ತಿದೆ, ಸತೋ ಪ್ರಧಾನ ಸತೋ ರಜೋ ತಮೋ ಇನ್ ಎಲ್ಲರೂ ಪಾರು ಮಾಡಲೇಬೇಕು. ಅಂತಿಮದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗುತ್ತಾರೆ. ಈಗ ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ, ಈ ವೃಕ್ಷ ತಮೋ ಪ್ರಧಾನ ಜಡ ಜಡೀಭೂತ ಅವಸ್ಥೆಯನ್ನ ಹೊಂದಿದೆ, ಹಳೆಯದಾಗಿದೆ ಅಂದಾಗ ಅವಶ್ಯವಾಗಿ ಇದರ ವಿನಾಶ ಆಗಬೇಕು. ಇದಾಗಿದೆ ವೆರೈಟಿ ಧರ್ಮಗಳ ವೃಕ್ಷ. ಆದ್ದರಿಂದ ಹೇಳಲಾಗತ್ತೆ ವಿರಾಟ ಲೀಲೆ ಎಂದು. ಎಷ್ಟು ದೊಡ್ಡ ಬೇಹದ್ದಿನ ವೃಕ್ಷವಿದೆ, ಅದಂತೂ ಜಡ ವೃಕ್ಷವಿರತ್ತೆ, ಬೀಜ ಬಿತ್ತುತ್ತಾರೆ, ಆಮೇಲೆ ವೃಕ್ಷ ಆಗತ್ತೆ. ಇದಾಗಿದೆ ವೆರೈಟಿ ಧರ್ಮಗಳ ವೃಕ್ಷ. ಈ ಚಿತ್ರನೂ ಇದೆ ಅಲ್ವಾ? ಇವರೆಲ್ಲರೂ ಮನುಷ್ಯರು, ಆದರೆ ಮನುಷ್ಯರಲ್ಲಿ ವೆರೈಟಿ ಬಹಳ ಇದೆ. ಆದ್ದರಿಂದಲೇ ವಿರಾಟ ಲೀಲೆ ಎಂದು ಹೇಳಲಾಗುವುದು. ಎಲ್ಲ ಧರ್ಮದವರು ಹೇಗೆ ನಂಬರ್ ವಾರಾಗಿ ಬರುತ್ತಾರೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲರೂ ಹೋಗಬೇಕು, ನಂತರ ಬರಬೇಕು. ಇದು ಡ್ರಾಮಾ ತಯಾರಾಗಿದೆ, ಇದೆಲ್ಲ ವಿಧಿ ಅಂತ ಹೇಳಲಾಗತ್ತೆ. ಇಷ್ಟು ಚಿಕ್ಕ ಆತ್ಮ ಅಥವಾ ಪರಮಾತ್ಮನಲ್ಲಿ ಎಷ್ಟು ದೊಡ್ಡ ಪಾತ್ರ ಅಡಕವಾಗಿದೆ. ಪರಮಾತ್ಮನನ್ನ ಸೇರಿಸಿ ಪರಮ ಆತ್ಮ, ಪರಮಾತ್ಮ ಅಂತ ಹೇಳಲಾಗತ್ತೆ. ತಾವು ಅವರಿಗೆ ಬಾಬಾ, ತಂದೆ ಅಂತ ಹೇಳುತ್ತೀರಾ. ಏಕೆಂದರೆ ಎಲ್ಲ ಆತ್ಮಗಳಿಗೆ ಸುಪ್ರೀಂ ತಂದೆ ಅವರಾಗಿದ್ದಾರಲ್ವ. ಮಕ್ಕಳು ತಿಳ್ಕೊಂಡಿದ್ದೀರಾ, ಆತ್ಮವೇ ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತೆ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ಅವರಂತೂ ಹೇಳ್ತಾರೆ ಆತ್ಮ ನಿರ್ಲೇಪ ಎಂದು. ವಾಸ್ತವದಲ್ಲಿ ಈ ಅಕ್ಷರವೇ ರಾಂಗ್ ಆಗಿದೆ, ತಪ್ಪಾಗಿದೆ. ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆಯಬೇಕು, ಆತ್ಮ ನಿರ್ಲೇಪ ಅಲ್ಲ. ಆತ್ಮವೇ ಹೇಗೆ ಒಳ್ಳೆ ಕೆಟ್ಟ ಕರ್ಮವನ್ನು ಮಾಡುತ್ತೆ ಹಾಗೆ ಫಲವನ್ನು ಸಹ ಪಡೆಯುತ್ತೆ. ಕೆಟ್ಟ ಸಂಸ್ಕಾರಗಳಿಂದ ಪತಿತ ಆಗತ್ತೆ. ಆಗ ದೇವತೆಗಳ ಮುಂದೆ ಹೋಗಿ ಮಹಿಮೆ ಗಾಯನ ಮಾಡುತ್ತಾರೆ. ಈಗ ತಮಗೆ ಎಂಬತ್ನಾಲ್ಕು ಜನ್ಮಗಳ ಬಗ್ಗೆ ಗೊತ್ತಿದೆ, ಬೇರೆ ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಂಡಿಲ್ಲ. ತಾವು ಎಂಬತ್ನಾಲ್ಕು ಜನ್ಮಗಳನ್ನು ಸಿದ್ಧ ಮಾಡಿ ತಿಳಿಸುತ್ತೀರಾ. ಆಗ ಹೇಳ್ತಾರೆ, ಏನು ಈ ಶಾಸ್ತ್ರಗಳೆಲ್ಲ ಸುಳ್ಳ ಹಾಗಾದರೆ ಎಂದು.
ಏಕೆಂದರೆ ಕೇಳಿರ್ತಾರೆ ಮನುಷ್ಯರು ಎಂಬತ್ನಾಲ್ಕು ಲಕ್ಷ ಯೋನಿಯ ಜನ್ಮಗಳನ್ನು ಪಡ್ಕೊಳ್ತಾರೆ ಎಂದು. ಈಗ ತಂದೆ ಕುಳಿತು ತಿಳಿಸುತ್ತಾರೆ, ವಾಸ್ತವದಲ್ಲಿ ಸರ್ವಶಾಸ್ತ್ರಮಯಿ ಶಿರೋಮಣಿ ಭಗವದ್ಗೀತೆಯಾಗಿದೆ. ತಂದೆ ಈಗ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ನಂತರ ಐದು ಸಾವಿರ ವರ್ಷಗಳ ನಂತರ ಕಲಿಸ್ಕೊಡ್ತಾರೆ. ಈಗ ಹೇಗೆ ಐದು ಸಾವಿರ ವರ್ಷಗಳ ಮೊದಲಿನಂತೆ ಕಲಿಸ್ತಾ ಇದ್ದಾರೆ, ಮತ್ತೆ ಐದು ಸಾವಿರ ವರ್ಷಗಳ ನಂತರ ಕಲಿಸ್ತಾರೆ. ತಾವು ತಿಳಿದಿದ್ದೀರಾ, ನಾವು ಪವಿತ್ರವಾಗಿದ್ದೆವು, ಪವಿತ್ರ ಗೃಹಸ್ಥ ಧರ್ಮವಿತ್ತು. ಈಗ ಇದಕ್ಕೆ ಧರ್ಮ ಎಂದು ಹೇಳುವುದಿಲ್ಲ, ಅಧರ್ಮಿಯಾಗಿದ್ದಾರೆ. ಅಂದರೆ ಅರ್ಥ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಈ ಆಟವನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಪುನರಾವರ್ತನೆ ಆಗುತ್ತದೆ. ಲಕ್ಷಾಂತರ ವರ್ಷಗಳ ಮಾತಿತ್ತೆಂದರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಇದಂತೂ ಹೇಗೆ ನಿನ್ನೆಯ ಮಾತಿನ ಹಾಗಿದೆ. ತಾವು ಶಿವಾಲಯದಲ್ಲಿದ್ದೀರಿ, ಇಂದು ವೇಷಾಲಯದಲ್ಲಿದ್ದೀರಾ, ನಂತರ ಶಿವಾಲಯದಲ್ಲಿ ಹೋಗುತ್ತೀರಾ. ಸತ್ಯಯುಗಕ್ಕೆ ಶಿವಾಲಯವೆಂದು ಹೇಳಲಾಗತ್ತೆ, ತ್ರೇತಾಯುಗಕ್ಕೆ ಸೆಮಿ ಶಿವಾಲಯವೆಂದು ಹೇಳಲಾಗತ್ತೆ. ಇಷ್ಟು ವರ್ಷಗಳು ಅಲ್ಲಿರ್ತೀರಾ, ಅದೆಲ್ಲ ಗೊತ್ತಿದೆ. ಪುನರ್ಜನ್ಮದಲ್ಲಂತೂ ಬರಲೇಬೇಕು. ಇದಕ್ಕೆ ಹೇಳಲಾಗತ್ತೆ ರಾವಣ ರಾಜ್ಯ ಎಂದು. ತಾವು ಅರ್ಧ ಕಲ್ಪ ಪತಿತರಾಗಿದ್ದೀರಿ. ಈಗ ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದಂತೆ ಪವಿತ್ರವಾಗಿ ಇರಿ. ಕುಮಾರ ಕುಮಾರಿಯರಂತೂ ಇರುವುದೇ ಪವಿತ್ರರಾಗಿ. ಅವರಿಗೆ ಮತ್ತೆ ತಿಳಿಸ್ಕೊಡ್ಲಾಗತ್ತೆ, ಗೃಹಸ್ಥದಲ್ಲಿ ಹೋಗಬೇಡಿ, ಗೃಹಸ್ಥಿಗಳು ಆಗಬೇಡಿ ಎಂದು. ಮತ್ತೆ ಪವಿತ್ರರಾಗುವ ಪುರುಷಾರ್ಥ ಮಾಡಬೇಕಾಗತ್ತೆ. ಒಂದು ವೇಳೆ ಗೃಹಸ್ಥಿಗಳಾಗ್ಬಿಟ್ರೆ ಮತ್ತೆ ಪವಿತ್ರರಾಗುವ ಪುರುಷಾರ್ಥ ಮಾಡಬೇಕಾಗತ್ತೆ. ಭಗವಾನು ವಾಚ್ಯವಾಗಿದೆ, ಪಾವನರಾಗಿರಿ ಅಂದಾಗ ಬೇಹದ್ದಿನ ತಂದೆಯ ಮಾತನ್ನ ಒಪ್ಪಬೇಕು ಅಲ್ವಾ? ತಾವು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಇರಬಹುದು. ಮತ್ತೆ ಮಕ್ಕಳಿಗೆ ಪವಿ ಪತಿತರಾಗುವ ಅಭ್ಯಾಸ ಯಾಕೆ ಮಾಡಿಸುತ್ತೀರಾ? ಗೃಹಸ್ಥದಲ್ಲಿರುವಂಥವರು ತಾವು ಅಪ್ಪ ಅಮ್ಮ ಬಾಬನ ಜ್ಞಾನದಲ್ಲಿ ನಡೀತಾ ಇದ್ದೀರಾ ಅಂದರೆ ತಾವು ಪವಿತ್ರವಾಗಿದ್ದು ಮಕ್ಕಳಿಗೆ ಯಾಕೆ ಪತಿತರಾಗುವಂತಹ ಆದೇಶ ಕೊಡ್ತೀರಾ ಅಥವಾ ಅಭ್ಯಾಸ ಮಾಡಿಸ್ತೀರಾ? ತಂದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪತಿತರಾಗುವುದರಿಂದ ಬಚಾವ್ ಮಾಡ್ತಿದ್ದಾರೆ. ಇದರಲ್ಲಿ ಲೋಕಲಾಜ್ ಕುಲ ಮರ್ಯಾದೆಯನ್ನು ಕೂಡ ಬಿಡಬೇಕಾಗತ್ತೆ. ಇದಾಗಿದೆ ಬೇಹದ್ದಿನ ಮಾತು. ಕುಮಾರ್ಸು ಎಲ್ಲ ಧರ್ಮದಲ್ಲಿ ಬಹಳಷ್ಟು ಜನ ಇರ್ತಾರೆ, ಆದರೆ ಸುರಕ್ಷಿತವಾಗಿ ಇರ್ಬೇ ಇರಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗತ್ತೆ ಅಂತಾರೆ ಬಾಬರವರು. ಮತ್ತೆಯೂ ಕೂಡ ರಾವಣ ರಾಜ್ಯದಲ್ಲೇ ಇರ್ತಾರೆ ಅಲ್ವಾ?
ಹೊರದೇಶದಲ್ಲಿ ಈ ರೀತಿ ಬಹಳಷ್ಟು ಜನ ಇರ್ತಾರೆ, ವಿವಾಹ ಮಾಡಿಕೊಳ್ಳುವುದಿಲ್ಲ, ಮತ್ತೆ ಲಾಸ್ಟ್ ಲಾಸ್ಟಲ್ಲಿ ಮಾಡ್ಕೊಂಡ್ಬಿಡ್ತಾರೆ, ಕಂಪ್ಯಾನಿಯನ್ ಬೇಕು, ಯಾರಾದರೂ ಜೊತೆಗೆ ಬೇಕು ಅಂತ ಹೇಳಿಬಿಟ್ಟು. ಕ್ರಿಮಿನಲ್ ದೃಷ್ಟಿ, ವಿಕಾರಿ ದೃಷ್ಟಿಯಿಂದ ವಿವಾಹ ಮಾಡಿಕೊಳ್ಳೋದಿಲ್ಲ. ಆ ರೀತಿ ಪ್ರಪಂಚದಲ್ಲಿ ಬಹಳಷ್ಟು ಜನ ಇದ್ದಾರೆ, ಪೂರ್ತಿ ಸಂಭಾಲನೆ ಮಾಡಿಕೊಳ್ತಾರೆ. ತಮ್ಮನ್ನು ತಾವು ಜೀವನ ಪರ್ಯಂತ ಪವಿತ್ರವಾಗಿರ್ತಾರೆ, ಕುಮಾರ್ ಕುಮಾರಿ ಇರ್ತಾರೆ. ಮತ್ತೆ ಯಾವಾಗ ಶರೀರ ಬಿಡುವ ಸ್ಥಿತಿಯಲ್ಲಿ ಬರ್ತಾರೆ, ಅವ್ರಿಗೆ ಎಲ್ಲ ಕೊಟ್ಟು ಹೋಗ್ತಾರೆ, ಸ್ವಲ್ಪ ಧರ್ಮವನ್ನು ಕೊಡ್ತಾರೆ. ಪೂರ್ತಿ ಜೀವನ ಪವಿತ್ರವಾಗಿರ್ತಾರೆ. ಯಾರಾದರೂ ಜೊತೆಗೆ ಬೇಕು ಅಂತ ವಿಕಾರಿ ದೃಷ್ಟಿಯಿಂದ ಅಲ್ಲ, ಜೊತೆಗೆ ಬೇಕು ಅಂತ ಮದುವೆ ಮಾಡ್ಕೊಳ್ತಾರೆ. ಮತ್ತು ಅವರ ಆಸ್ತಿ ಎಲ್ಲ ಯಾವುದಾದ್ರೂ ಟ್ರಸ್ಟ್ಗೆ ಕೊಡ್ತಾರೆ, ಮತ್ತು ಯಾರು ಕಂಪ್ಯಾನಿಯನ್ ಇದ್ದರು ಅವ್ರಿಗೂ ಕೊಡ್ತಾರೆ. ಹೊರದೇಶದಲ್ಲಿ ಬಹಳ ದೊಡ್ಡ ದೊಡ್ಡ ಟ್ರಸ್ಟ್ ಇರತ್ತೆ, ಅವರು ಇಲ್ಲಿಯೂ ಕೂಡ ಸಹಯೋಗ ಕೊಡ್ತಾರೆ. ಇಲ್ಲಿ ಆ ರೀತಿ ಟ್ರಸ್ಟ್ ಇಲ್ಲ, ಹೊರದೇಶದವ್ರಿಗೂ ಕೂಡ ಸಹಯೋಗ ಕೊಡುವಂತಹದ್ದು ಅಷ್ಟು ದೊಡ್ಡ ದೊಡ್ಡ ಟ್ರಸ್ಟು ಭಾರತದಲ್ಲಿ ಇಲ್ಲ ಅಂತಾರೆ ಬಾಬಾ. ಇಲ್ಲಂತೂ ಬಡವರಿದ್ದಾರೆ, ಏನು ಸಹಯೋಗ ಮಾಡ್ತಾರೆ ಬೇರೆಯವರಿಗೆ? ಅಲ್ಲಂತೂ ಅವ್ರು ಬಹಳ ಬಹಳ ಹಣ ಇರುತ್ತೆ, ಹೊರ ದೇಶದಲ್ಲಿ ಬಹಳಷ್ಟು ಜನರ ಬಳಿ ಬಹಳ ಹಣ ಇರುತ್ತೆ. ಭಾರತ ಬಡ ಇದೆ ಅಲ್ವಾ? ಭಾರತವಾಸಿಗಳ ಗತಿ ನೋಡಿ ಏನಾಗಿದೆ. ಭಾರತ ಎಷ್ಟು ಶ್ರೀಮಂತ ದೇಶವಾಗಿತ್ತು, ಡಬಲ್ ಕಿರೀಟಧಾರಿಗಳಾಗಿದ್ದೆವು. ಇದು ನಿನ್ನೆಯ ಮಾತು. ಸ್ವಯಂ ಹೇಳ್ತಾರೆ, ಮೂರು ಸಾವಿರ ವರ್ಷಗಳಿಗೆ ಮೊದಲು ನಾವು ಸ್ವರ್ಗವಾಸಿಗಳಾಗಿದ್ದೆವು, ನಮ್ಮ ಭಾರತ ಸ್ವರ್ಗವಾಗಿತ್ತು ಎಂದು ತಂದೆಯೇ ತಯಾರು ಮಾಡ್ತಾರೆ. ತಮಗೆ ಗೊತ್ತಿದೆ ತಂದೆ ಹೇಗೆ ಮೇಲಿಂದ ಕೆಳಗೆ ಬರ್ತಾರೆ ಪತಿತರನ್ನ ಪಾವನ ಮಾಡಲು. ತಂದೆ ಜ್ಞಾನ ಸಾಗರ, ಪತಿತ ಪಾವನ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಅಂದರೆ ಅರ್ಥ ಎಲ್ಲರನ್ನ ಪಾವನ ಮಾಡುವವರಾಗಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನನ್ನ ಮಹಿಮೆ ಅಂತೂ ಎಲ್ಲರೂ ಗಾಯನ ಮಾಡ್ತಾರೆ. ನಾನು ಇಲ್ಲಿ ಪತಿತ ಪ್ರಪಂಚದಲ್ಲಿ ಬರ್ತೇನೆ ನಿಮ್ಮನ್ನ ಪಾವನ ಮಾಡಲು. ನೀವು ಪಾವನರಾಗುತ್ತೀರಾ, ಮತ್ತೆ ಮೊಟ್ಟ ಮೊದಲು ಪಾವನ ಪ್ರಪಂಚದಲ್ಲಿ ಬರುತ್ತೀರಾ, ಬಹಳ ಸುಖವನ್ನ ಪಡೆಯುತ್ತೀರಾ, ನಂತರ ರಾವಣ ರಾಜ್ಯದಲ್ಲಿ ಬೀಳುತ್ತೀರಾ, ಬಲೆ ಗಾಯನ ಮಾಡುತ್ತೀರಾ. ಪರಮಪಿತ ಪರಮಾತ್ಮ ಜ್ಞಾನ ಸಾಗರ, ಶಾಂತಿಯ ಸಾಗರ, ಪತಿತ ಪಾವನ ಆಗಿದ್ದಾರೆ. ಆದರೆ ಪಾವನರನ್ನಾಗಿ ಮಾಡಲು ಯಾವಾಗ ಬರ್ತಾರೆ ಇದನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನೀವು ನನ್ನ ಮಹಿಮೆ ಮಾಡ್ತೀರಾ ಅಲ್ವಾ? ಈಗ ನಾನು ಬಂದಿದ್ದೀನಿ, ನಿಮಗೆ ನನ್ನ ಪರಿಚಯವನ್ನು ಕೊಡ್ತಾ ಇದ್ದೀನಿ. ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಬರ್ತೇನೆ. ಹೇಗೆ ಬರ್ತೇನೆ ಅದನ್ನು ಸಹ ತಿಳಿಸ್ತಾ ಇದ್ದೇನೆ. ಚಿತ್ರಗಳು ಇದೆ. ಬ್ರಹ್ಮರವರು ಸೂಕ್ಷ್ಮವತನದಲ್ಲಿ ಇರುವುದಿಲ್ಲ, ಬ್ರಹ್ಮರವರು ಇಲ್ಲಿಯೇ ಇದ್ದಾರೆ. ಮತ್ತು ಬ್ರಾಹ್ಮಣರು ಕೂಡ ಇಲ್ಲಿಯೇ ಇದ್ದೀರಾ.
ಈ ಬ್ರಹ್ಮರವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗುವುದು. ಅನಂತರ ಮನೆತನ ತಯಾರಾಗತ್ತೆ. ಮನುಷ್ಯ ಸೃಷ್ಟಿಯ ಮನೆತನ ಪ್ರಜಾಪಿತ ಬ್ರಹ್ಮರವರಿಂದಲೇ ನಡೆಯುತ್ತೆ ಅಲ್ವಾ? ಪ್ರಜಾಪಿತ ಇದ್ದಾರೆ ಅಂತಂದಾಗ ಅವರ ಪ್ರಜೆಗಳು ಸಹ ಇರಬೇಕು. ಕುಕವಂಶಾವಳಿಯರಲ್ಲ, ಅವಶ್ಯವಾಗಿ ದತ್ತು ಮಕ್ಕಳು. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಇದ್ದಾರೆ ಅಂತಂದಾಗ ಅವಶ್ಯವಾಗಿ ತಂದೆ ದತ್ತು ಮಾಡಿಕೊಳ್ತಾರೆ. ನೀವೆಲ್ಲರೂ ದತ್ತು ಮಕ್ಕಳಾಗಿದ್ದೀರಾ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ, ಅನಂತರ ತಾವು ದೇವತೆಗಳಾಗುತ್ತೀರಾ. ಶೂದ್ರರಿಂದ ಬ್ರಾಹ್ಮಣರು, ನಂತರ ಬ್ರಾಹ್ಮಣರಿಂದ ದೇವತೆಗಳಾಗ್ತೀರಾ. ಇದು ಬಾಜೋಲಿ ಆಟವಾಗಿದೆ. ವಿರಾಟ ರೂಪದ ಚಿತ್ರವೂ ಇದೆ ಅಲ್ವಾ? ಪರಮಧಾಮದಿಂದ ಎಲ್ಲರೂ ಇಲ್ಲಿ ಅವಶ್ಯವಾಗಿ ಬರಲೇಬೇಕು. ಯಾವಾಗ ಎಲ್ಲರೂ ಬರ್ತಾರೆ, ಅನಂತರ ಕ್ರಿಯೇಟರೂ ಸಹ ತಂದೆಯೂ ಬಂದು ಬಿಡುತ್ತಾರೆ. ಮತ್ತೆ ಕ್ರಿಯೇಟರ್, ಡೈರೆಕ್ಟರ್ ಶಿವ ತಂದೆ ಪಾತ್ರವನ್ನು ಮಾಡ್ತಾರೆ. ತಂದೆ ಹೇಳುತ್ತಾರೆ, ಏ ಆತ್ಮರೇ, ನೀವು ನನ್ನನ್ನು ತಿಳಿದುಕೊಂಡಿದ್ದೀರಾ, ನೀವು ಆತ್ಮರು ನನ್ನ ಮಕ್ಕಳಾಗಿದ್ದೀರಾ. ನೀವು ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಶರೀರಧಾರಿಗಳಾಗಿ ಎಷ್ಟು ಒಳ್ಳೆಯ ಸುಖದ ಪಾತ್ರವನ್ನು ಅಭಿನಯಿಸುತ್ತೀರಾ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದು ತಾವೆಷ್ಟು ದುಃಖದಲ್ಲಿ ಬರುತ್ತೀರಾ. ಡ್ರಾಮಾದ ರಚಯಿತ, ಕ್ರಿಯೇಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಇರ್ತಾರೆ ಅಲ್ವಾ? ಇದಾಗಿದೆ ಬೇಹದ್ದಿನ ಡ್ರಾಮಾ. ಬೇಹದ್ದಿನ ಡ್ರಾಮವನ್ನು ಯಾರೂ ತಿಳಿದುಕೊಂಡಿಲ್ಲ. ಭಕ್ತಿ ಮಾರ್ಗದಲ್ಲಿ ಇಂತಿಂತಹ ಮಾತುಗಳನ್ನು ಹೇಳುತ್ತಾರೆ, ಅದು ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಂಡ್ಬಿಡತ್ತಂತಹ ಮಾತುಗಳನ್ನು ಹೇಳಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಅದೆಲ್ಲವೂ ಸಹ ಭಕ್ತಿ ಮಾರ್ಗದ ಶಾಸ್ತ್ರಗಳು. ಭಕ್ತಿ ಮಾರ್ಗದಲ್ಲಿ ಅನೇಕ ಸಾಮಗ್ರಿಗಳಿವೆ. ಹೇಗೆ ಬೀಜದ ಸಾಮಗ್ರಿ ವೃಕ್ಷ ಇದೆ, ಇಷ್ಟು ಚಿಕ್ಕ ಬೀಜದಿಂದ ಎಷ್ಟು ದೊಡ್ಡ ವೃಕ್ಷ ಅಪಾರವಾಗಿ ಹರಡ್ಬಿಡತ್ತೆ. ಭಕ್ತಿಯದು ಕೂಡ ಅಷ್ಟು ವಿಸ್ತಾರವಿದೆ. ಜ್ಞಾನದ್ದು ಬೀಜ, ಅದರಲ್ಲಿ ಯಾವುದೇ ಸಾಮಗ್ರಿಯ ಅವಶ್ಯಕತೆ ಇರುವಂತಹದ್ದಿಲ್ಲ. ಜ್ಞಾನವಂತೂ ಬೀಜವಾಗಿದೆ, ಇದರಲ್ಲಿ ಏನು ಸಾಮಗ್ರಿಗಳಿಲ್ಲ, ಅಷ್ಟು ವಿಸ್ತಾರ ಇಲ್ಲ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಬೇರೆ ಯಾವುದೇ ವ್ರತ ನಿಯಮ ಮಾಡಬೇಕೆಂದಿಲ್ಲ, ಅದೆಲ್ಲವೂ ಬಂದಾಗಿದೆ. ನಿಮಗೆ ಸದ್ಗತಿ ಸಿಕ್ಬಿಡ್ತು ಅಂದರೆ ಯಾವ ಮಾತಿನ ಅವಶ್ಯಕತೆಯೇ ಇಲ್ಲ. ತಾವಂತೂ ಬಹಳ ಭಕ್ತಿ ಮಾಡಿದ್ದೀರಾ ಅಲ್ವಾ, ಅದರ ಫಲ ನಿಮಗೆ ಕೊಡಲಿಕ್ಕೋಸ್ಕರ ನಾನು ಬಂದಿದ್ದೇನೆ. ದೇವತೆಗಳು ಶಿವಾಲಯದಲ್ಲಿ ಇರ್ತಾರಲ್ವ, ಅಂದಾಗ ಮಂದಿರದಲ್ಲಿ ಹೋಗಿ ಅವರ ಗಾಯನ ಮಾಡ್ತಾರೆ ಭಕ್ತಾತ್ಮರು. ಈಗ ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಐದು ಸಾವಿರ ವರ್ಷಗಳಿಗೆ ಮೊದಲು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿಯಿರಿ. ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನಾನೊಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಈ ಯೋಗ ಅಗ್ನಿಯಿಂದ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ತಂದೆ ಏನೆಲ್ಲ ಈಗ ತಿಳಿಸುತ್ತಿದ್ದಾರೆ, ಕಲ್ಪಕಲ್ಪವೂ ತಿಳಿಸುತ್ತಾ ಬಂದಿದ್ದಾರೆ. ಗೀತೆಯಲ್ಲಿಯೂ ಕೂಡ ಕೆಲವು ಅಕ್ಷರಗಳು ಚೆನ್ನಾಗಿದೆ, ಒಳ್ಳೆಯ ಅಕ್ಷರಗಳಿದೆ. ಮನ್ಮನಾಭವ ಅಂದರೆ ಅರ್ಥ ನನ್ನನ್ನು ನೆನಪು ಮಾಡಿರಿ. ಶಿವತಂದೆ ಹೇಳುತ್ತಾರೆ, ನಾನು ಎಲ್ಲಿ ಬಂದಿದ್ದೇನೆ, ಯಾವ ತನುವಿನಲ್ಲಿ ಬಂದಿದ್ದೇನೆ ಅವರಿಗೂ ಸಹ ತಿಳಿಸುತ್ತೇನೆ. ಬ್ರಹ್ಮರವರ ಮೂಲಕ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ನಿಮಗೆ ತಿಳಿಸುತ್ತಿದ್ದೇನೆ. ಚಿತ್ರಗಳನ್ನು ಸಹ ತೋರಿಸಲಾಗತ್ತೆ, ಆದರೆ ಬರೀ ತೋರಿಸಿದ್ರೆ ಅರ್ಥ ಆಗಲ್ಲ, ತಿಳಿಸಿದ್ರೆ ಅರ್ಥ ಆಗತ್ತೆ. ಈಗ ನೀವು ತಿಳ್ಕೊಂಡಿದ್ದೀರ ಶಿವ ತಂದೆ ಹೇಗೆ ಬ್ರಹ್ಮರವರ ತನುವಿನ ಮೂಲಕ ಎಲ್ಲ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಿದ್ದಾರೆ. ಎಂಬತ್ನಾಲ್ಕು ಜನ್ಮಗಳ ಡ್ರಾಮಾದ ರಹಸ್ಯವನ್ನು ಸಹ ತಮಗೆ ತಿಳಿಸಲಾಗುತ್ತಿದೆ. ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ನಾನು ಬರುತ್ತೇನೆ. ಇವರೇ ಮತ್ತೆ ಮೊದಲ ನಂಬರ್ ರಾಜಕುಮಾರ ಆಗ್ತಾರೆ ಬ್ರಹ್ಮಾವರವರೇ. ಅನಂತರ ಎಂಬತ್ನಾಲ್ಕು ಜನ್ಮಗಳಲ್ಲಿ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ರಾವಣ ರಾಜ್ಯದಲ್ಲಿ ಇರುತ್ತಾ ಪತಿತ ಲೋಕಲಾಜು ಕುಲ ಮರ್ಯಾದೆಯನ್ನು ಬಿಟ್ಟು ಬೇಹದ್ದಿನ ತಂದೆಯ ಮಾತುಗಳನ್ನು ಒಪ್ಪಬೇಕು. ಗೃಹಸ್ಥ ವ್ಯವಹಾರದಲ್ಲಿ ಕಮಲ ಪುಷ್ಪದ ಸಮಾನ ಇರಬೇಕು. ಎರಡನೇ ಪಾಯಿಂಟು, ಈ ವೆರೈಟಿ ವಿರಾಟ ಲೀಲೆಯನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಇದರಲ್ಲಿ ಪಾತ್ರ ಅಭಿನಯಿಸುವಂತಹ ಆತ್ಮ ನಿರ್ಲೇಪವಲ್ಲ. ಒಳ್ಳೆ ಕೆಟ್ಟ ಕರ್ಮ ಮಾಡುತ್ತಾ ಅದರ ಫಲವನ್ನು ಪಡೆಯುತ್ತೆ. ಈ ರಹಸ್ಯವನ್ನು ತಿಳಿದು ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ವರದಾನ, ತಂದೆಯ ಸಂಸ್ಕಾರಗಳನ್ನು ತಮ್ಮ ನಿಜ ಸಂಸ್ಕಾರ ಮಾಡಿಕೊಳ್ಳುವಂತಹ ಶುಭ ಭಾವನ ಶುಭ ಕಾಮನದಾರಿಗಳಾಗಿರಿ.
ವರದಾನದ ವಿಶ್ಲೇಷಣೆ. ಇಲ್ಲಿಯವರೆಗೆ ಅನೇಕ ಮಕ್ಕಳಲ್ಲಿ ಫೀಲಿಂಗ್ಸ್ ಮತ್ತು ಭಿನ್ನವಾಗುವಂತಹ, ಪರಚಿಂತನೆ ಮಾಡುವಂತಹ, ದೂರವಿರುವಂತಹ, ಪರಚಿಂತನೆ ಕೇಳುವಂತಹ ಭಿನ್ನ ಭಿನ್ನ ಸಂಸ್ಕಾರವಿದೆ. ಅದಕ್ಕೆ ಹೇಳ್ತಾರೆ, ಏನು ಮಾಡೋದು, ನನ್ನ ಸಂಸ್ಕಾರ ಇದಿದೆ ಎಂದು. ಈ ನನ್ನದು ಎಂಬ ಶಬ್ದವೇ ಪುರುಷಾರ್ಥದಲ್ಲಿ ಡೀಲ ಆಗ ಮಾಡುತ್ತೆ. ಇದು ರಾವಣನ ವಸ್ತು, ನನ್ನದಲ್ಲ. ಆದರೆ ಏನು ತಂದೆಯ ಸಂಸ್ಕಾರವಿದೆ, ಅದು ಬ್ರಾಹ್ಮಣರ ಒರಿಜಿನಲ್ ಸಂಸ್ಕಾರವಾಗಿದೆ. ಆ ಸಂಸ್ಕಾರವಾಗಿದೆ ಒರಿಜಿನಲ್ ಸಂಸ್ಕಾರ, ವಿಶ್ವ ಕಲ್ಯಾಣಕಾರಿ, ಶುಭ ಚಿಂತನದಾರಿ, ಎಲ್ಲರ ಪ್ರತಿ ಶುಭ ಭಾವನೆ, ಶುಭ ಕಾಮನದಾರಿ. ಸ್ಲೋಗನ್: ಯಾರಲ್ಲಿ ಸಮರ್ಥತೆ ಇದೆ ಅವರೇ ಸರ್ವಶಕ್ತಿಗಳ ಖಜಾನೆಗಳಿಗೆ ಅಧಿಕಾರಿಗಳು. ಓಂ ಶಾಂತಿ.